ವಯೋನಿವೃತ್ತಿ ಶಿಕ್ಷಕಿ ಬೀಳ್ಕೊಡುಗೆ ಸಮಾರಂಭ. ಮರಿನಾಯಕನಹಳ್ಳಿ ಶಾಲೆಯ ವಯೋನಿವೃತ್ತಿ ಹೊಂದಿರುವ ಮುಖ್ಯ ಶಿಕ್ಷಕಿ ಜಯಮ್ಮರವರಿಗೆ ಬೀಳ್ಕೊಡುಗೆ ಸಮಾರಂಭ. ಚಿಂತಾಮಣಿ ತಾಲೂಕಿನ ಮರಿನಾಯಕನಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಮುಖ್ಯ ಶಿಕ್ಷಕಿ ಶ್ರೀಮತಿ ಶ್ರೀ ಜಯಮ್ಮ ಅವರ ಸೇವಾ ನಿವೃತ್ತಿ ಹೊಂದಿದ್ದು, ಶನಿವಾರ ಅವರನ್ನು ಬೀಳ್ಕೊಡುಗೆ ಮತ್ತು ಸನ್ಮಾನ ಸಮಾರಂಭವು ಶಾಲೆಯ ಆವರಣದಲ್ಲಿ ನಡೆಯಿತು. ಇನ್ನು ಮುಖ್ಯ ಗಣ್ಯರಿಂದ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮಾದೇವಿ ಮಾತನಾಡಿ, ಶ್ರೀಮತಿ ಶ್ರೀ ಜಯಮ್ಮನವರು 29 ವರ್ಷ 6 ತಿಂಗಳು ಕಾಲ ಮುಖ್ಯ ಶಿಕ್ಷಕಿಯಾಗಿ ಮರಿನಾಯಕನಹಳ್ಳಿ ಶಾಲೆಯಲ್ಲಿ ನೂರಾರು ವಿದ್ಯಾರ್ಥಿಗಳಿಗೆ ವಿದ್ಯೆ ನೀಡಿದ್ದಾರೆ. ಅವಕಾಶ ದೊರೆತಾಗ ನಿಸ್ವಾರ್ಥದಿಂದ ಸೇವೆ ಮಾಡಿದರೆ ಸಮಾಜ ಅಂಥವರನ್ನು ಎಂದಿಗೂ ಮರೆಯದು ಎಂದರು.
ಮರಿನಾಯಕನಹಳ್ಳಿ ಈ ಶಾಲೆಯಲ್ಲಿ ಸುದೀರ್ಘವಾಗಿ 29.5 ವರ್ಷ ಸೇವೆಯನ್ನ ಒಂದೇ ಶಾಲೆಯಲ್ಲಿ ಸಲ್ಲಿಸಿ 2 ದಿನಗಳ ಹಿಂದೆ ವಯೋನಿವೃತ್ತಿಯನ್ನು ಹೊಂದಿರುವಂತಹ ಶಿಕ್ಷಕಿಯವರಾದಂತಹ ಶ್ರೀಮತಿ ಜಯಮ್ಮರವರಿಗೆ ಸಮಸ್ತ ಗ್ರಾಮಸ್ಥರು ಮತ್ತು ಇಲಾಖೆ ವತಿಯಿಂದ ಬೀಳ್ಕೊಡುಗೆ ಸಮಾರಂಭವನ್ನ ಆಯೋಜಿಸಿದ್ದು, ಈ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿ ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಶ್ರೀಮತಿ ಜಯಮ್ಮರವರೇ, ನಂತರ ನಿವೃತ್ತಿ ಅನ್ನೋದು ಎಲ್ಲರಿಗೂ ಸಹ ಸರ್ಕಾರಿ ನೌಕರರಿಗೆ ಒಂದು ಕಡ್ಡಾಯ ಮತ್ತು ಸಹಜ ಆಗಿದೆ. ಅದೇ ರೀತಿ ಈ ಶಾಲೆಯಲ್ಲಿಯೇ ಸೇವೆಗೆ ಸೇರಿ ಶ್ರೀಮತಿ ಜಯಮ್ಮರವರು ಸಹ ಶಿಕ್ಷಕಿಯಾಗಿ ಸುದೀರ್ಘವಾಗಿ 29.5 ವರ್ಷಗಳ ಕಾಲ ಒಂದೇ ಗ್ರಾಮದ ಒಂದೇ ಶಾಲೆಯಲ್ಲಿ ಬಹಳ ಉತ್ತಮ ಶಿಕ್ಷಕಿಯವರಾಗಿ ಕರ್ತವ್ಯವನ್ನ ನಿರ್ವಹಿಸಿದ್ದಾರೆ. ಸುಮಾರು 20 ವರ್ಷಗಳಿಂದ ಜಯಮ್ಮ ಅವರು ನನಗೆ ಪರಿಚಿತರಾಗಿದ್ರು.
ಇನ್ನು ನಂದಿಗಾನಹಳ್ಳಿ ಕ್ಲಸ್ಟರ್ ಮಟ್ಟದ ಶಿಕ್ಷಕರು ಹಾಗೂ ಮರಿನಾಯಕನಹಳ್ಳಿ ಗ್ರಾಮಸ್ಥರಿಂದ ಶ್ರೀಮತಿ ಜಯಮ್ಮನವರನ್ನು ಸನ್ಮಾನ ಮಾಡಿ ಗೌರವಿಸಲಾಯಿತು.
ನೋಡಿ, ನಗ್ತಾರೆ, ಒಬ್ಬರಾದ್ರೂ ನಗ್ತಾರ.
ಈ ಸಂದರ್ಭದಲ್ಲಿ ಚಿಂತಾಮಣಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮಾದೇವಿ, ಸಿಆರ್ಪಿ ಚೌಡರೆಡ್ಡಿ, ಎಕ್ಸಿಆರ್ಪಿ ಶಿವರಾಜ್, ಅಶೋಕ್ ಕುಮಾರ್, ಈಕು ಶ್ರೀರಾಮರೆಡ್ಡಿ, ನಾಗೇಶ್, ಬಿಆರ್ಪಿ ಈಶ್ವರರೆಡ್ಡಿ, ವೆಂಕಟೇಶ್ ರೆಡ್ಡಿ, ಅವಣಿ ಆನಂದ, ಉಮಾಶಂಕರ್, ಬೆಂಗಳೂರು ಪೊಲೀಸ್ ಇಲಾಖೆ ಮತ್ತು ಊರಿನ ಗ್ರಾಮಸ್ಥರು ಹಾಜರಾಗಿದ್ದರು.